ಕಾಂಗ್ರೆಸ್ ಸರ್ಕಾರ ಜಿ ಎಸ್ ಟಿ ತರಬೇಕು ಅಂತೇಳಿ ಯಾವುದೇ ರೀತಿ ಜಿ ಎಸ್ ಟಿನೂ ತರಕ್ಕಾಗ್ಲಿಲ್ಲ. ಎಲ್ಲಾ ರೀತಿಯ ಟ್ಯಾಕ್ಸ್, ಆವರೇಜ್ ಟ್ಯಾಕ್ಸ್ ಎಷ್ಟಿತ್ತು ಅಂದ್ರೆ ಯು ಪಿ ಎ ಸರ್ಕಾರದಲ್ಲಿ, ಕಾಂಗ್ರೆಸ್ನ ಆಡಳಿತದಲ್ಲಿ ಮಿನಿಮಮ್ ಮೂವತ್ತು ಪರ್ಸೆಂಟ್ ಗಿನ್ನ ಜಾಸ್ತಿ ಇತ್ತು ಎಲ್ಲದರ ಮೇಲೂ ಕೂಡ ಯೂನಿಫಾರ್ಮ್. ಮತ್ತೆ ನಾಲ್ಕು ಸ್ಲ್ಯಾಬ್ ಆಯ್ತು, ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್, ನಾಲ್ಕು ಸ್ಲ್ಯಾಬ್ ಅನ್ನು ಮಾಡಿದ್ರು.
ಇಲ್ಲ ಸರ್.
ಇದನ್ನ ಬಹಳ ಸರಳೀಕೃತ ಮಾಡಿದ್ದಾರೆ ಇವತ್ತು ಮಾನ್ಯ ನರೇಂದ್ರ ಮೋದಿಜಿಯವರು, ನಮ್ಮ ಕೇಂದ್ರ ಸರ್ಕಾರ ಬಹಳ ಸರಳೀಕೃತ ಮಾಡಿ ಐದು ಪರ್ಸೆಂಟ್ ಇದೆ, ಹದಿನೆಂಟು ಪರ್ಸೆಂಟ್ ಎರಡೇ ಇರೋದು ಸ್ಲ್ಯಾಬ್, ಇಪ್ಪತ್ತೆಂಟು ಪರ್ಸೆಂಟ್ ಅನ್ನ ತೆಗೆದು ಬಿಟ್ಟಿದ್ದಾರೆ.
<laughs> ಕುಮಾರಸ್ವಾಮಿ ಇಂದ ಇಲ್ಲ ಅಂದ್ರೆ ಆಗ್ತಾ ಇರ್ಲಿಲ್ಲ. <laughs>
ಪ್ರಾರಂಭದಲ್ಲಿ ನಮ್ಮ ಸರ್ಕಾರ ಇನ್ಕಮ್ ಟ್ಯಾಕ್ಸ್ ಏನ್ ಹನ್ನೆರಡು ಲಕ್ಷ ರೂಪಾಯಿವರೆಗೂ ಕೂಡ ಅನೇಕ ಮಧ್ಯಮ ವರ್ಗದ ನಮ್ಮ ಯುವಕರು ದುಡಿತಾರೆ.
ಕಷ್ಟ ಆಗ್ತಾ ಇತ್ತು ಸರ್. ಹಾಂ.
ಹನ್ನೆರಡು ವರ್ ಹನ್ನೆರಡು ಲಕ್ಷ ವರಮಾನ ಬರುವಂತವ್ರು, ಆದಾಯ ಬರುವಂತವ್ರು ಅಥವಾ ಸಂಬಳ ಬರುವಂತವ್ರು ಯಾವುದೇ ಒಂದು ರೂಪಾಯಿ ತೆರಿಗೆ ಮಾಡದಿರ ಇರುವಂತ ಒಂದು ಇನ್ಕಮ್ ಟ್ಯಾಕ್ಸ್ ಬಿಲ್ ಅನ್ನ ತಂದ್ರು. ಅದರಲ್ಲಿ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕಡಿಮೆ ಮಾಡಿದ್ರು. ಈಗ ಜಿ ಎಸ್ ಟಿ ಅನ್ನ ಕಡಿಮೆ ಮಾಡಿದ್ರು. ಇವೆರಡೂ ಕೂಡ ಇವತ್ತು ದೇಶದ ಜನರಿಗೆ ಬಹಳಷ್ಟು ಹಣವನ್ನ ಅವರಿಗೆ ಅವರಿಗೆ ಉಳಿತಾಯ ಮಾಡ್ಲಿಕ್ಕೆ, ಹೊಸದಾಗಿ ಖರೀದಿ ಮಾಡ್ಲಿಕ್ಕೆ ಒಂದು ಅಂದಾಜಿನ ಪ್ರಕಾರ, ಇದರ ಅಂದಾಜಿನ ಪ್ರಕಾರ ನಾವು ನೋಡಿದ್ದೇವೆ, ಎರಡೂವರೆ ಲಕ್ಷ ಕೋಟಿ ರೂಪಾಯಿಗಳು ಮಾರ್ಕೆಟ್ ನಲ್ಲಿ ಇವತ್ತು ನಮಗೆ ಸಿಗ್ತದೆ, ಜನರ ಕೈಗೆ ಸಿಗ್ತದೆ. ಇದು ತೆರಿಗೆ ರೂಪಗಳಲ್ಲಿ ಏನು ಹೊರಟೋಗ್ತಾ ಇತ್ತು ಉಳಿತಾಯ, ತೆರಿಗೆ ರೂಪದಲ್ಲಿ ಆಗುವಂತ ಉಳಿತಾಯ, ಇವೆಲ್ಲವೂ ಕೂಡ ಒಂದು ಅಂದಾಜು ಮಾಡಿದ್ರೆ ಎರಡೂವರೆ ಲಕ್ಷ ಕೋಟಿ ರೂಪಾಯಿಗಳು ಭಾರತದ ನೂರ ನಲವತ್ತು ಕೋಟಿ ಜನರ ಕೈಯಲ್ಲಿ ಸಿಗ್ತದೆ. ಇದು ಮಾರ್ಕೆಟ್ ಬರುತ್ತೆ. ಮಾರ್ಕೆಟ್ ಬಂದ್ರೆ ವಹಿವಾಟು ಹೆಚ್ಚಾಗ್ತದೆ, ಖರೀದಿ ಮಾಡ್ತಾರೆ. ನಮ್ಮ ಮಾಧ್ಯಮ ಸ್ನೇಹಿತರು ಬೆಳಿಗ್ಗೆ ಹೇಳ್ತಾ ಇದ್ರು, ಸರ್ ಒಂದ್ ಹತ್ತು ಲಕ್ಷ ರೂಪಾಯಿ ಒಂದ್ ಕಾರ್ ತಗೋಬೇಕು ಅಂದ್ರೆ ಹೆಚ್ಚು ಕಡಿಮೆ ಇವತ್ತು ಎರಡು ಲಕ್ಷ ರೂಪಾಯಿವರೆಗೂ ಕೂಡ ಡಿಸ್ಕೌಂಟ್ ಸಿಗ್ತದೆ, ಎಂಟು ಲಕ್ಷಕ್ಕೆ ಸಿಕ್ಕುತ್ತೆ. ಅನೇಕರು ಮುಂದಿನ ದೀಪಾವಳಿಗೆ ತಗೋಬೇಕು ಕಾರು ಅಂತ ಅನ್ಕೊಂಡಿರೋರು ಈ ವರ್ಷದ ದೀಪಾವಳಿಗೆ ತಗೊಳ್ತಾರೆ. ಮತ್ತು ರೈತರಿಗೆ ಇವತ್ತು ಟ್ರ್ಯಾಕ್ಟರ್ಗಳು, ಎಲ್ಲ ಸಲಕರಣೆಗಳು, ರಸಗೊಬ್ಬರ, ಪೆಸ್ಟಿಸೈಡು, ಪೆಸ್ಟಿಸೈಡ್ಸ್ ಮತ್ತು ರಸಗೊಬ್ಬರಗಳಿಗೆ ಯೂಸ್ ಮಾಡುವಂತ ಸಲ್ಫ್ಯೂರಿಕ್ ಆಸಿಡ್ ಇಂಥವೆಲ್ಲ ಕೂಡ ಅದರ ತೆರಿಗೆ ಕೂಡ ಬಹಳಷ್ಟು ಕಡಿಮೆ ಮಾಡಿದೆ. ಈ ಎಲ್ಲ ಕಾರಣಗಳಿಗೆ ರೈತರಿಗೆ ಬಹಳ ಒಳ್ಳೇದಾಗ್ತದೆ.
ಮತ್ತು ಆಧುನಿಕವಾಗಿರ್ತಕ್ಕಂಥ ಉಪಕರಣಗಳು ಕೃಷಿ ಒಂದು ಕ್ಷೇತ್ರದಲ್ಲಿ ಬಂದಿರೋದ್ರಿಂದ ಇದು ಕೂಡ ಬಹಳ ಇದಾಗಿದೆ. ಮತ್ತು ಒಬ್ಬ ವೈದ್ಯನಾಗಿ ಆರೋಗ್ಯ ಕ್ಷೇತ್ರಕ್ಕೆ ಯಾವ ರೀತಿ ಕೊಡುಗೆ ಕೊಟ್ಟಿದ್ದಾರೆ ನೋಡಿ. ಯಾವುದೇ ಒಂದು ಆರೋಗ್ಯ ವಿಮೆ ಮಾಡಿಸ್ಬೇಕು ಅಂದ್ರೆ ಇವತ್ತು ಝೀರೋ ಪರ್ಸೆಂಟ್, ಯಾವುದೇ ತೆರಿಗೆ ಇಲ್ಲ ಇವತ್ತು. ನೀವು ಎರಡ್ ಲಕ್ಷ ಮಾಡಿಸಿ, ಒಂದು ಲಕ್ಷಕ್ಕೆ ಮಾಡಿಸಿ, ಹತ್ತು ಲಕ್ಷದ ಮಾಡಿಸಿ ತೆರಿಗೆ, ಇದು ಇನ್ಶೂರೆನ್ಸ್ ವಿಮೆ, ವಿಮೆಗೆ ಯಾವುದೇ ತೆರಿಗೆಯನ್ನ ವಿಧಿಸಿಲ್ಲ, ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಅದೇ ರೀತಿ ಬಹಳ ಔಷಧಿಗಳ ಮೇಲೆ ಕೂಡ, ಬಹಳಷ್ಟು ಔಷಧಿಗಳ ಮೇಲೆ ಕೂಡ ತೆರಿಗೆಯನ್ನ ಝೀರೋ ಮಾಡಿದ್ದಾರೆ. ಮತ್ತು ಫಿಟ್ನೆಸ್ಗೆ, ದೈಹಿಕವಾಗಿರ್ತಕ್ಕಂಥ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಅನೇಕ ಉಪಕರಣಗಳು ಬಂದಿದ್ದಾವೆ, ನಿಮ್ಗೆ ಗೊತ್ತಿದೆ. ಜಿಮ್ ಅಲ್ಲಿ ಫಿಟ್ನೆಸ್, ಇದರ ಎಕ್ವಿಪ್ಮೆಂಟ್ಸ್ ಮೇಲೆ ಕೂಡ ತೆರಿಗೆ ಝೀರೋ ಮಾಡಿದ್ದಾರೆ. There is no tax. ಯಾವುದೇ ನೀವು ಎಕ್ವಿಪ್ಮೆಂಟ್ಸ್ ಅಂತ ತಗೊಳ್ಳಿ ಫಿಟ್ನೆಸ್ಗೆ, ಯಾವುದೇ ಜಿಮ್ ಅಲ್ಲಿ ತಗೊಳ್ಳಿ, ಯಾವುದೇ ತೆರಿಗೆಯನ್ನ ವಿಧಿಸಿಲ್ಲ. ಮತ್ತು ಬಹಳ ಮುಖ್ಯವಾಗಿ ಮಕ್ಕಳು, ಮಕ್ಕಳ ಹಾಲು, ಆ ಇವತ್ತು ಮೊಸರು, ಪನ್ನೀರು, ದಿನನಿತ್ಯ ಬಳಸುವಂತಹ ಪದಾರ್ಥಗಳು, ಇವೆಲ್ಲದರ ಮೇಲೆ ಕೂಡ ಝೀರೋ ಮಾಡಿದ್ದಾರೆ ಇವತ್ತು, ತೆರಿಗೆ ಇಲ್ಲ ಇವತ್ತು. ಅದೇ ಇಲ್ಲಿ ರಾಜ್ಯ ಸರ್ಕಾರ, ಅದನ್ನ ಹೇಳ್ತೀನಿ ಮುಂದೆ ಏನೆಲ್ಲ ಮಾಡಿದ್ರು ಅಂತ, ಅವರು ಎಲ್ಲದರ ಮೇಲೆ ಕೂಡ ತೆರಿಗೆ ಹಾಕಿದ್ದಾರೆ. ಮತ್ತು.